ನಮಸ್ಕಾರ. ಸ್ವಲ್ಪ
ಒಂದು ಒಳ್ಳೆ ಇದಾಗಿದೆ. ಸೊ ಇದು ಸಕ್ಸಸ್ ಕಾರಣ ಅಂತ ಎಲ್ಲರಿಗೂ ಒಂದು ನಮಸ್ಕಾರ. ಮುಂದಿನ ವಾರಗಳಲ್ಲಿ ಹಲವಾರು ಕೇಂದ್ರಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದೇ ರೀತಿ ಏನು ಇಪ್ಪತ್ತೈದು ದಿನ ಆಗಿದೆ, ಮುಂದೆ ಐವತ್ತು ದಿನ ಮಾಡೇ ಮಾಡ್ತೀವಿ ಅಂತ ನಿರ್ಮಾಪಕರ ಜೊತೆ ಮಾತಾಡಿ ಇದು ಮುಂದುವರಿಸ್ತಾ ಇದ್ದೀವಿ.
ನಮಸ್ಕಾರ. ಎಸ್, ಇವತ್ತು ನಮ್ಮ ಟೆಡಿ ಬೇರ್ ಸಿನಿಮಾ ಟ್ವೆಂಟಿ ಫೈವ್ ಡೇಸ್ನ ಕಂಪ್ಲೀಟ್ ಮಾಡಿದೆ ಹ್ಯಾಪಿಲಿ. ಕನ್ನಡ ಸಿನಿಮಾನ ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಕ್ಕೆ ಫಸ್ಟು ಆಡಿಯನ್ಸ್ಗಳಿಗೆ ತುಂಬ thanks. ಆಮೇಲೆ ಮೀಡಿಯಾ, ನಮ್ಮ ಪ್ರೆಸ್ ಟೀಮ್ ಅವ್ರಿಗೆಲ್ಲ ತುಂಬ ತುಂಬ thanks ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. ತುಂಬ ಒಳ್ಳೆ ರಿವ್ಯೂಸ್ ಬಂತು ಇಷ್ಟು ದಿನ. ಈವನ್ ನನಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಬಂದಿದೆ. ಇದು ಅಲ್ದಲೇ ಇನ್ನು ಇನ್ನೂ ಟೂ ಆಪರ್ಚುನಿಟಿ ಬಂದಿದೆ. ಎಸ್, ತುಂಬ ಖುಷಿ ಆಗ್ತದೆ.
ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ ಒಂದು ಏನಾದರೂ ಒಂದು ಮಾಡಬೇಕು. They want to do something, so they started a movie and Kannada industry twenty five days running movie very ಕಷ್ಟ, difficult, but they have proved it that even in the first go they have done a very good show and they proved it that it has going for done twenty five years. Next fifty ಡೇಸ್ಗೆ ಹೋಗ್ತಾ ಇದೆ. The same team again we are doing a next movie. It's called Vikramarka and I am producing it. All the best the whole team. Thank you.
So ಇವತ್ತು ಟೆಡ್ಡಿ ಬೇರ್ ಇಪ್ಪತ್ತೈದು ದಿನ ಕಂಪ್ಲೀಟ್ ಮಾಡ್ಕೊಂಡೋದು ಭಾಳಷ್ಟು ಖುಷಿ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ದಿನ ಒಂದು ವಾರ ಸಿನಿಮಾ ಒಂದು ವಾರ ಥಿಯೇಟ್ರಲ್ಲಿ ದೊಡ್ಡ ವಿಷಯ. ಅಂಥದ್ರಲ್ಲಿ ಇಪ್ಪತ್ತೈದು ದಿನ ಅನ್ನೋದು ಭಾಳಷ್ಟು ಖುಷಿ ಆಗ್ತಿದೆ. ಮತ್ತು ನಿಜಕ್ಕೂ ನಮ್ಗೆ ಇಷ್ಟು ಸಪೋರ್ಟ್ ಕೊಟ್ಟಿರೋ ನಮ್ಮ ಕನ್ನಡ ಜನತೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಾವು ನಾವು ಕಂಡಂಗೆ ಸಿನಿಮಾಗಳು ಇಪ್ಪತ್ತೈದು ದಿನ ಓಡೋದು ಅನ್ನೋದು ಆ, ನಿಜಕ್ಕೂ ಸುಲಭ ಅಲ್ಲ. ಸೊ ನಮ್ಮ ಸಿನಿಮಾ ಇಪ್ಪತ್ತೈದು ದಿನ ಓಡಿದೆ ಅಂತ ಹೇಳೋಕ್ಕೆ ಭಾಳಷ್ಟು ಖುಷಿ ಆಗ್ತಿದೆ. ಸೊ ಕಂಟೆಂಟು ಚೆನ್ನಾಗಿದ್ದಾಗ ನಮ್ಮ ಕನ್ನಡ ಜನತೆ ಯಾವತ್ತೂ ಸಿನಿಮಾನ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಆ, ಇವತ್ತು ಕೂಡ ಬೇರೆ ಬೇರೆ ಥಿಯೇಟರ್ಸು, ಸುಮಾರು ಥಿಯೇಟರ್ಸ್ ಆ್ಯಡ್ ಆಗ್ತಿದೆ. ಸೊ ನಮ್ಮ ಡಿಸ್ಟ್ರಿಬ್ಯೂಟರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಆ, ಭಾಳಷ್ಟು ಚಾಲೆಂಜಿಂಗ್, ಭಾಳಷ್ಟು ಫೈಟ್ ಇದೆ ಥಿಯೇಟರ್ಸ್. ನಾವು ಕನ್ನಡ ಜನತೆ ನಮ್ಮ ಕನ್ನಡದಲ್ಲಿ ಕರ್ನಾಟಕಕ್ಕೆ ಥಿಯೇಟರ್ ಸಿಗೋದು ಭಾಳಷ್ಟು ಕಷ್ಟ ಇದೆ. ಅಂಥದ್ರಲ್ಲಿ ಇವತ್ತು ಇಪ್ಪತ್ತೈದು ದಿನ ನಾವು ಸಕ್ಸಸ್ಫುಲ್ಲಾಗಿ ಬಂದಿದ್ದೀವಿ ಅಂದರೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಕನ್ನಡ ಜನತೆಗೆ. ಸೊ ಸಿನಿಮಾ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ನೆಕ್ಸ್ಟ್ ವೀಕ್ ಇನ್ನೊಂದು ಏಳೆಂಟು ಥಿಯೇಟರ್ಸ್ ಆ್ಯಡ್ ಆಗ್ತಿದೆ. ಸೊ ಹಿಂಗೆ ಎಲ್ಲ ಕನ್ನಡ ಸಿನಿಮಾ ನೋಡಿ, ನಮ್ಮ ಸಿನಿಮಾ ಅಂತ ಮಾತ್ರ ಅಲ್ಲ, ಎಲ್ಲ ಕನ್ನಡ ಸಿನಿಮಾ ನೋಡ್ಬೇಕು ನೀವು. ಸೊ ಟೆಡಿ ಬೇರ್ ಅಂತ ಬಂದಾಗ ಇದೊಂದು psychological horror thriller cinema. So ಹೊಸದಾಗಿ ಒಂದು ಕಂಟೆಂಟ್ನ ನಾವು ಟ್ರೈ ಮಾಡಿ ಆ, ಕನ್ನಡ ಜನತೆ ಮನಸ್ಸೆಲ್ಲ ಗೆದ್ದಿದ್ದೀವಿ ಅಂತ ಹೇಳಕ್ಕೆ ಭಾಳಷ್ಟು ಹೆಮ್ಮೆ ಇದೆ. ಸೊ ಎಲ್ಲ ಬಂದು ಸಿನಿಮಾ ನೋಡಿ, ನೋಡದೇ ಇರೋರು. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕನ್ನಡ.
ಎಲ್ಲರಿಗೂ ನಮಸ್ಕಾರ. ತುಂಬ ಜನಕ್ಕೆ thanks ಹೇಳಬೇಕು ಇವತ್ತು. ಫಸ್ಟ್ ಆಫ್ ಆಲ್ ಈ ಮೂವಿ ಮಾಡೋಕ್ಕೆ ಸಪೋರ್ಟ್ ಕೊಟ್ಟಿದ್ದ ಪ್ರೊಡ್ಯೂಸರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಫಸ್ಟು. ಆಫ್ಟರ್ವರ್ಡ್ಸ್ ಎಲ್ಲ ಆ್ಯಕ್ಟರ್ಸು, ನಮ್ಮ ಅರವಿಂದು, ಬೀನಾ, ಶೈಲಜಾ ಎಲ್ಲರೂ ಸಪೋರ್ಟಿಂಗ್ ಆ್ಯಕ್ಟರ್ಸು ಅವ್ರ ಕ್ಯಾರೆಕ್ಟರ್ಸ್ಗೆ ಲೈಫ್ ಕೊಟ್ಟಿದ್ದಾರೆ. ಅದಕ್ಕೆ ಈ ಸಿನಿಮಾ ಇಷ್ಟು ಸಕ್ಸಸ್ ಆಗಿದೆ ಅನ್ನೋ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವರೆಲ್ಲರಿಗೂ. ಆ್ಯಂಡ್ ಆಫ್ಟರ್ವರ್ಡ್ಸ್ ನಾವಿಲ್ಲಿ ಇದ್ದೀವಿ ಅಂದರೆ not because of my hard work, because of your support, you people support. ನೀವೆಲ್ಲರೂ ಸಪೋರ್ಟ್ ಇಂದಾನೇ ಇಷ್ಟು ಸಕ್ಸಸ್ ಆಗಿದೆ ಅಂತ ಅನ್ಕೊಂತ ಇದ್ದೇನೆ ನಾನು. ಆ, ಈ ಇಷ್ಟು ಸಪೋರ್ಟ್ ಮಾಡಿರೋ ಎಲ್ಲರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಮೂವಿ ಅದೇ ಭಾರ್ಗವ್ ಹೇಳ ಹೇಳಿದಂಗೆ ಏನಂದರೆ ಒಂದು ವಾರ ಒಂದು ಒಂದು ತ್ರೀ ಡೇಸ್ ಶುಕ್ರವಾರ ರಿಲೀಸ್ ಆದರೆ ಶನಿವಾರ ಆದಿವಾರ ಅಷ್ಟೇ ಮೂವಿ. ಅದಾದಮೇಲೆ ಹೋಗಿದ್ರೆ ಅಂದರೆ ಆ ಮೂವಿ ಮೂವಿಯಲ್ಲಿ ಸ್ಟ್ರೆಂತ್ ಇರಬೇಕು. ಸಂಕ್ರಾಂತಿಯಲ್ಲಿ ಬರೋ ಎಲ್ಲ ಮೂವೀಸ್ಗೆ ನಮ್ಮ ಮೂವಿಗೆ nine point eight nine point seven rating ಬಂದಿದೆ, ಅದು ನೀವೆಲ್ಲ ನಿಮ್ಮೆಲ್ಲರಿಗೂ ಗೊತ್ತು. ಸೊ ನಾವು ಚಿಕ್ಕ ಮೂವಿ ಚಿಕ್ಕದಾಗಿರ್ಬೋದು, ಬಟ್ ಸಕ್ಸಸ್ ದೊಡ್ಡದಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ thanks ಎಲ್ಲರಿಗೂ. ಆ್ಯಂಡ್ ಸಪೋರ್ಟ್ ಮಾಡಿದ ಎಲ್ಲರಿಗೂ, ಮೀಡಿಯಾ ಮೀಡಿಯಾ ಮಿತ್ರರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because of ಫಸ್ಟಿಂದ ನಾವು ಶೂಟ್ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮ ಪಿ ಆರ್ ಚಂದ್ರು ಅವ್ರಿಗೆ ಎಲ್ಲರಿಗೂ ಅಲ್ಲಿಂದ ಇಲ್ಲಿವರೆಗೂ ಮೂವಿ ಬಂದಿದೆ ಅಂದರೆ because of you people. Thank you so much for you. And ಆ ಥಿಯೇಟರ್ಸು ಓನ್ ಥಿಯೇಟರ್ ಓನರ್ ಅವರಿದ್ದಾರೆ, ಅವ್ರಿಗೆ ತುಂಬ thanks ಹೇಳೋಕೆ. ಯಾಕಂದರೆ ಫಸ್ಟಿಂದ ಫಸ್ಟ್ ಡೇಯಿಂದ ಇಲ್ಲಿವರೆಗೂ ಈ ಮೂವಿ ಇಲ್ಲಿ ತುಂಬ ಸಕ್ಸಸ್ಫುಲ್ಲಾಗಿ ಇದು ಮಾಡಿದ್ದಾರೆ, ಅವರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಡಿಸ್ಟ್ರಿಬ್ಯೂಟರ್ ರಮೇಶ್ ಅವರು, ಅವರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಪ್ರೊಡ್ಯೂಸರ್ಸ್ ಮತ್ತು ಎಲ್ಲರಿಗೂ ನಮ್ಗೆ ಯಾವಾಗಲೂ ಸಪೋರ್ಟ್ ಕೊಟ್ಟಿರೋ ನಮ್ಮ ಉಮೇಶ್ ಅವ್ರಿಗೆ, ದೇವರಾಜ್ ಅವ್ರಿಗೆ, ಸತೀಶ್ ಅವ್ರಿಗೆ, ಎಲ್ಲರಿಗೂ, ನಮ್ಮ ಗುರುಮೂರ್ತಿ ಅವ್ರಿಗೆ ಎಲ್ಲರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಮುರಳಿ ಅವ್ರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. And thank you so much.